ಕಾಂಡೈ ತವಾ ಫ್ರೈ ಹೇಗೆ ಮಾಡೋದು ನೋಡೋಣ. ಮೆಣಸು, ಕೊತ್ತಂಬರಿ, ಜೀರಿಗೆ, ಅರಶಿನ, ಉಪ್ಪು, ಹುಳಿ ಎಲ್ಲ ಸೇರಿಸಿ ಮಸಾಲೆ ರೆಡಿ ಮಾಡಿಕೊಳ್ಬೇಕು. ಚೆಂದ ಮಾಡಿ ಮೀನನ್ನು ಬಹಳ ಕ್ಲೀನಾಗಿ ತೊಳೆದಿಟ್ಕೊಳ್ಬೇಕು. ಆಮೇಲೆ ಈ ರೀತಿ ಚೂರಿಯಲ್ಲಿ ಭಾಗ ಮಾಡಬೇಕು ನೋಡಿ. ಅರಶಿನ ಮಸಾಲೆ ಎಲ್ಲ ಸೇರಿಸಲಿಕ್ಕೋಸ್ಕರ ಹೀಗೆ ಭಾಗ ಮಾಡಿಟ್ಟರೆ ಉಪ್ಪು, ಹುಳಿ, ಖಾರ ಎಲ್ಲ ಚೆನ್ನಾಗಿ ಹಿಡಿತದೆ. ಅದಕ್ಕೋಸ್ಕರ ಈ ರೀತಿ ಕಟ್ ಮಾಡಬೇಕಾಗ್ತದೆ ನೋಡಿ. ಎಲ್ಲ ಮೀನನ್ನು ಚೆಂದ ಮಾಡಿ ಕ್ರಾಸಾಗಿ ಕಟ್ ಮಾಡ್ತಾ ಇದ್ದೆ ನೋಡಿ. ಕಾಂಡಾಯಿ ದೊಡ್ಡ ದೊಡ್ಡ ಕಾಂಡಾಯಿ ಇತ್ತು. ಕಾಂಡಾಯಿ ತವಾ ಫ್ರೈ ನೋಡಿ, ಈ ರೀತಿ ಭಾಗ ಮಾಡ್ತಾ ಇದ್ದೇನೆ. ಈಗ ಸಾಧಾರಣ ಎಲ್ಲ ಭಾಗ ಮಾಡಿ ಆಯಿತು. ಈಗ ಮಸಾಲೆಯನ್ನು ಸೇರಿಸೋಣ. ನೋಡಿ, ಚೆನ್ನಾಗಿ ಕಾಣ್ತಾ ಇದೆ ಫ್ರೆಶ್ ಕಾಂಡಾಯಿ, ಬಹಳ ಚೆನ್ನಾಗಿದೆ. ಮಸಾಲೆ ರೆಡಿಯಾಗಿದೆ. ಈ ಮಸಾಲೆಯನ್ನೀಗ ಈ ಮೀನಿಗೆ ತಾಗಿಸೋಣ. ಎಲ್ಲ ಮೀನುಗಳಿಗೂ ಕೂಡ ಚೆಂದ ಮಾಡಿ ಸರಿಯಾಗಿ ಮಸಾಲೆ ಹಿಡಿಯುವಂತೆ ಮಸಾಲೆಯನ್ನು ತಾಗಿಸಬೇಕು. ಆ ಕಟ್ ಮಾಡಿದಂಥ ಪ್ಲೇಸ್ಗಳಿಗೆಲ್ಲ ಒಳಗೊಳಗೆ ಮಸಾಲೆಯನ್ನು ಹಾಕಬೇಕಾಗ್ತದೆ ನೋಡಿ. ಈ ರೀತಿ ಚೆಂದ ಮಾಡಿ ಉಪ್ಪು, ಖಾರ, ಹುಳಿ ಎಲ್ಲ ಸರಿಯಾಗಿ ಸೇರಿಕೊಂಡಿರಬೇಕು. ಆಗ ಭಾಳ ಟೇಸ್ಟ್ ಆಗ್ತದೆ ಕಾಂಡಾಯಿ ತವಾ ಫ್ರೈ. ನೋಡಿ, ಈಗ ನಡುವಿನ ಭಾಗಕ್ಕೂ ಕೂಡ ನಾನು ಮಸಾಲೆಯನ್ನು ತಾಗಿಸ್ತಾ ಇದ್ದೇನೆ. ನೋಡಿ, ಮಿಡ್ಲ್ ಪಾರ್ಟಿಗೆ ಕೂಡ ಈ ರೀತಿ ಮಸಾಲೆಯನ್ನು ತಾಗಿಸಬೇಕು. ಆಗ ಉಪ್ಪು, ಖಾರ, ಹುಳಿ ಎಲ್ಲ ಚೆನ್ನಾಗಿ ತಾಗಿ ಊಟ ಮಾಡಲಿಕ್ಕೆ ರುಚಿಯಾಗಿರ್ತದೆ. ಒಂದು ದೊಡ್ಡ ಕಾಂಡಾಯನ್ನು ತಿಂದರೆ ಹೊಟ್ಟೆ ಫುಲ್, ಭಾಳ ಟೇಸ್ಟ್ ಆಗ್ತದೆ ನೋಡಿ ಊಟಕ್ಕೆ. ಈಗ ಬಾಣಲೆ ಅಥವಾ ತವಾವನ್ನು ಇಡೋಣ. ಲೈಟಾಗಿ ಎಣ್ಣೆ ಹಾಕಬೇಕು, ಸ್ವಲ್ಪ ಎಣ್ಣೆ ಹಾಕಿದರೆ ಸಾಕು. ತವಾ ಫ್ರೈ ಕಾವಲಿಗೆ ಹಿಡಿಯದ ಹಾಗೆ ಎಣ್ಣೆಯನ್ನು ಹಾಕಬೇಕಾಗ್ತದೆ ನೋಡಿ. ಸ್ವಲ್ಪ ಎಣ್ಣೆಯನ್ನು ಹಾಕಿದ್ದೇನೆ, ಹಾಗೆ ಸೇರಿಸ್ತಾ ಇದ್ದೇನೆ ನೋಡಿ.
ನೋಡಿ, ಕಾಂಡಾಯಿ ಬೇಯ್ತಾ ಇದೆ, ಫ್ರೈ ಆಗ್ತಾ ಇದೆ. ಬಹಳ ಬೇಗ ಬೇಯ್ತದೆ ಕಾಂಡಾಯಿ. ಒಂದು ಸೈಡಲ್ಲಿ ಬೆಂದ ಕೂಡಲೇ ಇನ್ನೊಂದು ಸೈಡಿಗೆ ಟರ್ನ್ ಮಾಡಿ ಹಾಕುವಂಥದ್ದು. ಈ ರೀತಿ ಕಾಂಡಾಯಿ fish fry, tawa fry is ready to have. ಊಟದೊಟ್ಟಿಗೆ, ಗಂಜಿಯೊಟ್ಟಿಗೆ ಬಹಳ ಟೇಸ್ಟ್ ಕೊಡ್ತದೆ ಕಾಂಡಾಯಿ ತವಾ ಫ್ರೈ.